ಯಾವುದೇ ರೀತಿ ಐಡಿಯಾ ಇಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಯಾಕೆಂದ್ರೆ ಅದರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಅಂದ್ಕೊಳೋದಕ್ಕೂ ಕೂಡ ಊಹೆನೇ ಇಲ್ಲ. ಬರೀ ಪಾಸಿಟಿವ್ನೇ ಯೋಚನೆ ಮಾಡೋಂಗಿಲ್ವಲ್ಲ. ಯೂಟ್ಯೂಬ್ ಅಂತಂದರೆ ನೆಗೆಟಿವ್ಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ನಾವು ಅಂದ್ಕೊಂಡಿರೋವಷ್ಟು ನೀವು ಅಂದ್ಕೊಂಡಿರೋವಷ್ಟು ನಿಜವಾಗ್ಲೂ ಸುಲಭದ ಮಾತಲ್ಲ. ಇವ್ರು ಮಾಡೋ ಕೆಲ್ಸಗಳನ್ನೆಲ್ಲ ನಾವು ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ಬೇಕಾ, ಬೇರೆಯವ್ರು ನಮ್ಮನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಅವರೆಲ್ಲ ಆ ಥರ ನೋಡ್ಬೇಕಾದ್ರೆ ನಮ್ಗೆ ವಿಡಿಯೋ ಮಾಡೋದಕ್ಕೂ ಕೂಡ ಮನಸ್ಸಾಗಲ್ಲ. ಬೇರೆಯವ್ರಿಗೆ ಓ ಇವರೇ ಮಹಾ ದುಡ್ಡು ತಗೊಂಡಿದ್ದಾರ ಅಂತ ಅನ್ಸ್ಬೋದು. ಅದೆಷ್ಟಾಗಲಿ ಅದು ಅಮೌಂಟ್ ಅಂತ ಬಂದಿರೋದು ನನಗೆ ತುಂಬ ಖುಷಿ ಅಂತ ಹೇಳ್ಬೋದು. ಅವಳು ಒಂದು ವರ್ಷ ಒಂದೂವರೆ ವರ್ಷ ಮಾನಿಟೈಸನ್ ಆನ್ ಆಗೋವರೆಗೂ ಅವಳು ನನ್ನ ಜೊತೆಲೇ ಇದ್ಲು. ಅಂದರೆ ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ನನ್ನ ಯೂಟ್ಯೂಬ್ ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು, ಮಧ್ಯ ಏನಾಯಿತು, ಈಗ ಯಾವ ರೀತಿ ಸಾಗ್ತಾ ಇದೆ, ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಯೂಟ್ಯೂಬ್ ಇಂದು ನನ್ನ ಪೇಮೆಂಟ್ ಬಂದಿದೆ, ನನ್ನ youtubepayment ಬಂದಿದೆಯಲ್ಲ, ಅದರಿಂದ ಖುಷಿಗೋಸ್ಕರ ನಾನು ಯಾವ ರೀತಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ಅದರ ಸಕ್ಸಸ್ ಹೇಗಾಯಿತು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬು ನಿಜ ಹೇಳಬೇಕು ಅಂದರೆ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ಇದ್ರ ಬಗ್ಗೆ ನನಗೆ ಯಾವುದೇ ರೀತಿ ಐಡಿಯಾ ಇಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಯಾಕೆಂದರೆ ನಾನು ಓದಿರೋದು ಎಸ್ ಎಲ್ ಸಿ, ಅದ್ರಾಗೇನು ನನಗೆ ನಾನು ಓದಿರೋದು ಎಸ್ ಎಲ್ ಸಿ ಡಿಗ್ರಿ ಥರ ಡಿಗ್ರಿ ಥರ ಜಾಸ್ತಿ ಎಲ್ಲ ಹೇಳ್ಕೊಬೇಕು ಅನ್ನೋದೇನಿಲ್ಲ. ನಾನು ಓದಿರೋದು ಬಂದು ಎಸ್ ಎಲ್ ಸಿನೇ. ಅದರಿಂದ ಎಸ್ ಎಲ್ ಸಿ ಇತ್ತೀಚೆಗೆ ಈ ಮೊಬೈಲ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲ ಇತ್ತೀಚೆಗೆ ಬಂದಿರೋದ್ರಿಂದ ನಾವಲ್ಲೇ ಓದಿದ್ದು ಮುಗಿಸಿ ಇಪ್ಪತ್ತೈದು ವರ್ಷದ ಮೇಲಾಗೈತೆ. ಇತ್ತೀಚೆಗೆಲ್ಲ ಮೊಬೈಲ್ಗಳು ಬಂದಿದ್ದು. ನಮಗೆ ಯೂಟ್ಯೂಬ್ ಬಗ್ಗೆ ಆಗಲಿ ಇನ್ಸ್ಟಾಗ್ರಾಮ್ ಬಗ್ಗೆ ಆಗಲಿ ಹೇಳ್ಬೇಕು ಅಂದರೆ ಈ ಮೊಬೈಲ್ಗಳ ಬಗ್ಗೆನೇ ಅಷ್ಟು ಐಡಿಯಾಗಳಿರಲ್ಲ. ಅಂಥದ್ರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಅಂದ್ಕೊಳೋದಕ್ಕೂ ಕೂಡ ಊಹೆನೇ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ನಾನು ಏ ಯಾವ ರೀತಿ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಯಾವ ರೀತಿ ಯಾಕೆ ಅನ್ನಿಸ್ತು ಅನ್ನೋದಕ್ಕೆ ನಿಜವಾಗ್ಲೂ ಇದು ನನಗನ್ಸಿದ್ದಲ್ಲ, ಇದೆಲ್ಲ ನನ್ನ ಫ್ರೆಂಡ್ಗೆ ಹೋಗಬೇಕು ಕ್ರೆಡಿಟು. ಯಾಕೆ ಅಂದರೆ ಅವಳಿಗೆ ಹಂಗನ್ಸಿ ಅಂದರೆ ನನ್ನ ಫ್ರೆಂಡ್ ಅನ್ನು ಇದೇ ಊರಲ್ಲಿರ್ತಾನೆ ಅಂತ ನನ್ನ ಫ್ರೆಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡು, ನೀನೇ ಮಾಡು ಆಗುತ್ತೆ ಅಂತ ಸ್ಟಾರ್ಟಿಂಗಿಂದಲೂ ಹೇಳ್ತಾ ಇದ್ಲು. ಅವಳು ಇಲ್ಲ ಕಣಮ್ಮ, ನಂಗೆ ಅದ್ರ ಬಗ್ಗೆ ಐಡಿಯಾ ಯಾವುದೇ ಐಡಿಯಾ ಇಲ್ಲ ನನಗೆ ಯೂಟ್ಯೂಬ್ ಮಾಡಬೇಕು ಅಂತಾಗಲಿ. ಆಮೇಲೆ ಅದ್ರದ್ದೆಲ್ಲ ನಾವು ಬರೀ ಪಾಸಿಟಿವ್ನೇ ಯೋಚನೆ ಮಾಡೋಂಗಿಲ್ವಲ್ಲ. ಯೂಟ್ಯೂಬು ಅಂತಂದರೆ ನೆಗೆಟಿವ್ಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಹಳ್ಳೀಲಿ ನಾವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಾಣಿಸ್ಕೊತೀವಿ ಅಂತಂದರೆ ನಮ್ಮನ್ನು ನೋಡೋ ರೀತಿಯೇ ಬೇರೆ ಇರುತ್ತೆ. ಆಮೇಲೆ ನಾವು ವಿಡಿಯೋ ಯಾವ ರೀತಿ ಹಾಕಬೇಕು, ಅದರಲ್ಲಿ ಏನೇನು ರೂಲ್ಸ್ ಐತೆ. ಯೂಟ್ಯೂಬು ನಾವು ಅಂದ್ಕೊಂಡಿರೋವಷ್ಟು ನೀವು ಅಂದ್ಕೊಂಡಿರೋವಷ್ಟು ನಿಜವಾಗ್ಲೂ ಸುಲಭದ ಮಾತಲ್ಲ. ನೀವು ವಿಡಿಯೋಗಳನ್ನ ನೋಡಬೇಕಾದ್ರೆ ಒಂಥರ ಇರುತ್ತೆ, ಅದರಿಂದ ಏನೇನೆಲ್ಲ ಇರುತ್ತೆ ಅನ್ನೋದು ಒಬ್ಬ ಯೂಟ್ಯೂಬರ್ಗೆ ಗೊತ್ತೇ ಹೊರತು ನಾವು ಸುಮ್ಮನೆ ವಿಡಿಯೋ ನೋಡೋರಿಗೆ ಯಾವುದೇ ರೀತಿ ಏನೂ ಗೊತ್ತಿರಲ್ಲ. ನೋಡ್ಬೋದು ನೀವು, ಅಯ್ಯೋ ಅವ್ರು ಹಂಗೆ ಮಾಡ್ತಾರೆ, ಅಯ್ಯೋ ಇವ್ರು ಹಿಂಗೆ ಮಾಡ್ತಾರೆ ಅಂತ. ನಿಜವಾಗ್ಲೂ ಅದರಿಂದ ಕಷ್ಟ ಇದ್ದೇ ಇರುತ್ತೆ. ಇದ್ದಿದ್ರಾಗೂ ಒಳ್ಳೆ ಥರಕ್ಕೆ ನಾವು ಒಳ್ಳೆ ರೀತಿ ನಮ್ಮನ್ನು ನಾವು ತೋರಿಸ್ಕೊಂತೀವಿ ಅಂತ ಹೋದಾಗ ಇನ್ನೂ ಕಷ್ಟನೇ ಇರುತ್ತೆ. ಯಾಕೆಂದರೆ ನಾವು ಯಾವುದೇ ವಿಡಿಯೋಗಳನ್ನ ನೋಡಬೇಕು ಅಂದರೂ ಅದ್ರಾಗ ಏನಾದ್ರು ತಪ್ಪಿರಬೇಕು, ಇಲ್ಲ ಅಂದರೆ ಸ್ವಲ್ಪ ಏನಾದರೂ ಚೇಂಜಸ್ ಇದ್ದರೆ ನಮಗೆ ನೋಡೋದಕ್ಕೆ ಇಷ್ಟ ಆಗುತ್ತೆ. ಇವ್ರು ಮಾಡೋ ಕೆಲಸಗಳನ್ನೆಲ್ಲ ನಾವು ಯೂಟ್ಯೂಬ್ ಚಾನಲ್ನಲ್ಲಿ ನೋಡಬೇಕಾ, ಈ ರೀತಿ ಕೆಲವೊಂದು ಮಾತುಗಳು ಖಂಡಿತವಾಗ್ಲೂ ಬರುತ್ತೆ. ಆ ಮಾತುಗಳನ್ನೆಲ್ಲ ನಾವು ಕೇಳ್ಕೊಂಡು ಮತ್ತು ಎಲ್ಲಾದರೂ ಹೋದಾಗ ವಿಡಿಯೋಗಳು ಮಾಡೋದಕ್ಕೆ ನಮಗೆ ಮನಸ್ಸಿಲ್ಲ ಅಂತಂದ್ರೂ ಕೂಡ ಬೇರೆಯವ್ರು ನಮ್ಮನ್ನು ನೋಡೋ ರೀತಿಯೇ ಬೇರೆ ಇರುತ್ತೆ. ಅವರೆಲ್ಲ ಆ ಥರ ನೋಡಬೇಕಾದ್ರೆ ನಮಗೆ ವಿಡಿಯೋ ಮಾಡೋದಕ್ಕೂ ಕೂಡ ಮನಸ್ಸಾಗಲ್ಲ. ಈ ರೀತಿ ಸಣ್ಣ ಪುಟ್ಟವು ಮತ್ತು ದೊಡ್ಡ ದೊಡ್ಡ ಮಾತುಗಳು ಕೂಡ, ಅಯ್ಯೋ ಈ ವಿಡಿಯೋ ಏನು ಬೇಕಾ ಇವ್ರಿಗೆ, ಈ ರೀತಿ ಎಲ್ಲ ಮಾತುಗಳನ್ನೆಲ್ಲ ಕೇಳಿಕೊಂಡು ಒಬ್ಬ ಯೂಟ್ಯೂಬರು ಯೂಟ್ಯೂಬ್ ಮಾಡಿ ವಿಡಿಯೋಗಳನ್ನ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ ಅಂತಂದರೆ ನಾವು ನೀವು ನೋಡುವಷ್ಟು ಸುಲಭಕ್ಕೆ ಮತ್ತು ಖುಷಿಯಾಗಿ ಆ ರೀತಿ ಏನಿರಲ್ಲ. ಒಬ್ಬ ಯೂಟ್ಯೂಬರ್ ಕಷ್ಟನೇ ಇರುತ್ತೆ. ಅದನ್ನೆಲ್ಲ ದಾಟ್ಕೊಂಡು ಇವತ್ತು ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಅಮೌಂಟನ್ನು ಅರ್ನ್ ಮಾಡಿದ್ದೀನಿ ಅಂತಂದರೆ ಅದು ಒಂದು ನನಗೆ ನನಗೆ ಬೇರೆಯವ್ರಿಗೆ ಓ ಇವರೇನು ಮಹಾ ದುಡ್ಡನ್ನು ತಗೊಂಡಿದ್ದಾರ ಅಂತ ಅನ್ನಿಸ್ಬೋದು. ಅದೆಷ್ಟಾಗಲಿ ಅದು ಅಮೌಂಟ್ ಅಂತ ಬಂದಿರೋದು ನನಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಆದ್ದರಿಂದ ನಾನು ಯೂಟ್ಯೂಬ್ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ, ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಹೇಳಬೇಕು ಅನ್ನಿಸ್ತು. ಆಮೇಲೆ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು thanks ಕೂಡ ಹೇಳಬೇಕಿತ್ತು. ಅದಕ್ಕೋಸ್ಕರ ಚಿಕ್ಕದಾಗಿ ಒಂದು ಫಂಕ್ಷನ್ ಕೂಡ ಮಾಡಿದ್ದೀವಿ. ಅದನ್ನು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಅದೇ ಅದಕ್ಕೋಸ್ಕರನೇ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಒಂದೆರಡು ಮಾತಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ಹೇಳ್ತಾ ಹೇಳ್ತಾ ಜಾಸ್ತಿನೇ ಆಗೋಗುತ್ತೆ, ಒಂದು ಸ್ವಲ್ಪ ಎಮೋಷನ್ ಕೂಡ ಆಗೋಂಗಾಗುತ್ತೆ. ಯಾಕೆಂದರೆ ನಾವು ಮಾತುಗಳು ಕೇಳಿರ್ತೀವಲ್ಲ, ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಈಗ ಫಸ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ನನಗೆ ಸಪೋರ್ಟ್ ಮಾಡಿದ್ದು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಆವಾಗಲೇ ಹೇಳಿದೆ, ನನ್ನ ಫ್ರೆಂಡಿಂದಲೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಅವಳು ಒಂದು ವರ್ಷ ಒಂದೂವರೆ ವರ್ಷ ಮಾನಿಟೈಸನ್ ಆನ್ ಆಗೋವರೆಗೂ ಅವಳು ನನ್ನ ಜೊತೆಲೇ ಇದ್ಲು. ಅಂದರೆ ಇವೆಲ್ಲ ವಿಡಿಯೋಗಳಲ್ಲೂ ಇದ್ದಾಳೆ, ನೀವು ಇಬ್ಬರು ಕೂಡ ಸೇರಿನೇ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ನಿಜ ಹೇಳಿ ನಾವು ಶುರು ಮಾಡಬೇಕಾದ್ರೆ ಇಬ್ಬರು ಸೇರಿನೇ ಶುರು ಮಾಡಿದ್ದು, ಮಾನಿಟೈಸನ್ ಆನ್ ಆಗೋವರೆಗೂ ಜೊತೆಲೇ ಮಾಡಿದ್ದು. ಆದರೆ ಈಗ ಯಾಕೆ ಅವರು ನಮ್ಮ ಜೊತೆ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಿಲ್ಲ ಅಂತಂದರೆ, ಮಾಡ್ತಾ ಇದೆಯಲ್ಲ ನೀನೇ ಮಾಡಮ್ಮ, ಒಬ್ರ ಕೈಲೇ ಆಗುತ್ತೆ, ಇನ್ನೇನು ಇಬ್ಬರು ಮಾಡೋದೇನು, ನಿದ್ದೆ ಸಪೋರ್ಟ್ ಎಲ್ಲ ನಾನು ಯಾವಾಗಲೂ ಕೊಡ್ತೀನಿ, ಬೇಕು ಅಂದ್ರೆ ವಿಡಿಯೋ ಮಾಡೋದಕ್ಕೂ ಜೊತೇಲಿ ಬರ್ತೀನಿ, ಒಬ್ಬಳೇ ಮಾಡ್ಕೊಂಡು ಹೋಗ್ತಾ ಇದ್ರು ನಿಮ್ಗೆ ಯಾವಾಗ ಆಗಲ್ಲ ಅನ್ಸುತ್ತೋ ಅವಾಗ ನೋಡೋಣ ಅಂತ ಹೇಳಿ ಇತ್ತೀಚಿನ ವಿಡಿಯೋಗಳಲ್ಲಿ ಅವ್ಳು ಕಾಣಿಸ್ಕೊತಾ ಇಲ್ಲ ಅಷ್ಟೇ. ಇಲ್ಲಿವರೆಗೂ ಅವ್ರು ಕೊಟ್ಟಿರ್ತಕ್ಕಂಥ ಸಪೋರ್ಟಿಂದಲೇ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಹೇಳ್ಬೋದು. ಅವಳಿಗೂ thanks. ಮತ್ತು ಫಸ್ಟ್ನೇದಾಗಿ ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವರು ವಿಡಿಯೋದಲ್ಲಿ ವಿಡಿಯೋಗಳನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂತ ಅಂದಿದ್ರೆ ನಾನು ವಿಡಿಯೋ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಯಾಕೆಂದರೆ ಮನೆ ಕೆಲಸ ಮಾಡೋದು ಬಿಟ್ಟು ನೀನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂತೀಯ, ಹಾಗೆ ಹೀಗೆ ಇದ್ದೇ ಇರ್ತವೆ ಮನೇಲಿ. ಆದರೆ ನಮ್ಮ ಮನೆಯವರು ನನಗೆ ಪೂರ್ತಿ ಸಪೋರ್ಟನ್ನು, ಬೇರೆಯವ್ರು ಯಾರು ಏನೇ ಅಂದರೂ ಕೂಡ ನಮ್ಮ ಮನೆಯವ್ರ ಮಾರಲ್ ಸಪೋರ್ಟ್ ಆಗಲಿ ನನಗೆ ಅವರು ಎಲ್ಲ ಥರ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನಾನು thanks ಅಂತಲೇ ಹೇಳಬೇಕು. ಮೇಯ್ನ್ ಬೇಕಿರೋದೇ ನಮಗೆ ಅವ್ರ ಸಪೋರ್ಟ್. ಮನೇಲಿ ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾವು ಯಾವುದೇ ವಿಡಿಯೋಗಳನ್ನು ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಅವ್ರಿಗೂ thanks. ಹಾಗೆ ನನ್ನ ಅಕ್ಕ ತಂಗಿಯರು, ನನ್ನ ನಮ್ಮ ತವ್ರ ಮನೆಯವರಾಗಲಿ, ಇಲ್ಲಿ ಈ ಮನೆಯವರಾಗಲಿ, ನಮ್ಮ ಮನೆಯವ್ರ ಮನೆಯವರಾಗಲಿ, ನಮ್ಮ ಅಕ್ಕ ತಂಗಿಯರಾಗಲಿ, ಮತ್ತು ನನ್ನ ಫ್ರೆಂಡ್ಸು ಮತ್ತು ಮಕ್ಕಳು, ನನಗೆ ನನ್ನ ಸರೌಂಡಲ್ಲಿರ್ತಕ್ಕಂಥ ಮಕ್ಕಳು, ನನ್ನ ಮಗ ಆಗಲಿ, ನನ್ನ ತಂಗಿ ಮಗ ಆಗಲಿ, ನನ್ನ ಮೈದುನ ಮಗ ಆಗಲಿ, ಮತ್ತು ತೋಟದಲ್ಲಿ ಗಂಗಾ, ಮನು, ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ಯೂಟ್ಯೂಬಲ್ಲಿ ನಾವು ಅವರು ಕ್ರೋಮಲ್ಲಿ ಕೆಲವೊಂದು ವಿಷಯಗಳನ್ನ ಇಂಗ್ಲೀಷಲ್ಲಿ ಪೇಜ್ಗಟ್ಟಲೆ ಕಳಿಸ್ತಾರೆ. ಅವನ್ನ ನನಗೆ ಓದಿ ಅರ್ಥ ಮಾಡ್ಕೊಳೋದು ಕಷ್ಟ ಆಗುತ್ತೆ. ಹೇಳ್ದಷ್ಟು ಸುಲಭಕ್ಕೆ ಇಂಗ್ಲೀಷ್ ಎಲ್ಲ ನಾನು ಹೇಳಿದ್ದೀನಿ, ನಾನು ಓದಿರೋದು ಎಸ್ ಎಲ್ ಸಿ ಅಂತ. ಕೆಲವೊಂದು ಅವ್ರು ಕಳಿಸೋ ರೂಲ್ಸ್ಗಳು ಅರ್ಥ ಆಗಲ್ಲ ಅಷ್ಟು. ಅವರೆಲ್ಲ ಕಳಿಸೋದೆಲ್ಲ ಇಂಗ್ಲೀಷೇ, ಕನ್ನಡದಲ್ಲಿ ಯಾವುದೇ ಒಂದು ಮೇಲು ಕೂಡ ಬರೋದಿಲ್ಲ. ಅದನ್ನೆಲ್ಲ ನಾನು ಇಂಗ್ಲೀಷಲ್ಲಿ ಕಳಿಸಿದಾಗ ಇದೇನು ಮಾಡೋದು ಅಂತ ಅಂತ ಅಂದಾಗ ಗಂಗನ್ಗೆ ನಾನು ಯಾವುದೇ ಟೈಮಲ್ಲಿ ನಾನು ಏನೇ ಮೆಸೇಜ್ ಹಾಕಿದ್ರು ಕೂಡ ಅವಳು ಅಷ್ಟು ಕ್ಲಿಯರಾಗಿ ಅರ್ಥ ಮಾಡಿ ನನಗೆ ಇದು ಈ ಥರ ಆಂಟಿ ಅಂತ ನಿಜವಾ ಖಂಡಿತವಾಗ್ಲೂ ಹೇಳಿ ಅವಳು ಆ ಥರ ಸಪೋರ್ಟ್ ಆ ಮಕ್ಕಳು ಕೊಡಲಿಲ್ಲ ಅಂದರೆ, ಮನು ಆಗಲಿ, ಅಂದರೆ ಗಂಗಾ ಅಂದರೆ ಗಂಗಾ ಎಲ್ಲ ವಿಡಿಯೋದಲ್ಲೂ ನಿಮ್ಗೆ ಪರಿಚಯ ಆಗಿದ್ದಾಳೆ, ಮನುನು ಗೊತ್ತಿರುತ್ತೆ ಅನಿಸುತ್ತೆ. ಮನು ಅಂದರೆ ಗಂಗನ ತಮ್ಮ. ಅವರಿಬ್ಬರು ಹುಡುಗರಾಗಲಿ ನನಗೆ ಈ ರೀತಿ ಮಾಡ್ಬೇಕನ್ನಟಿ, ಇದು ಈ ಮೆಸೇಜು, ಇದರಿಂದ ಅರ್ಥ ಅಂತ ಹೇಳಿದ್ರಿಂದಲೇ ನಾನು ಇವತ್ತು ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡ್ತಾ ಇದ್ದೀನಿ ಅಂತಂದರೆ ಅವರಿಬ್ಬರು ಕಾರಣ. ಮತ್ತು ನನ್ನ ನಮ್ಮ ನಾದಿನಿ, ನನ್ನ ತಂಗಿ, ನಮ್ಮ ಅಕ್ಕದಿರಾಗಲಿ ಎಲ್ಲ ತುಂಬ ಸಪೋರ್ಟು. ಹಾಗೆ ರಿಲೇಷನ್ ಕೂಡ ನಾನು ಯಾರೂ ಕೂಡ ಚ ಒಳ್ಳೆ ಮಾಡ್ತಾ ಇದೆಯಾ, ಚೆನ್ನಾಗಿ ಬರ್ತಾ ಇದೆ ವಿಡಿಯೋಗಳು, ಚೆನ್ನಾಗಿ ಬರ್ತಾ ಇದೆ ಅಂತ ಸಪೋರ್ಟ್ ಮಾಡಿರು. ಇದೆಲ್ಲರೂ ಇವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ಒಂದು ಹಳ್ಳೀಲಿ ಹಳ್ಳೀಲಿತ್ಕೊಂಡು ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತಂದರೆ ನನ್ನ ಸುತ್ತಮುತ್ತಲಲ್ಲಿರ್ತಕ್ಕಂಥ ಎಲ್ಲರ ಸಪೋರ್ಟು ಕೂಡ ನನಗೆ ತುಂಬ ಚೆನ್ನಾಗಿದೆ. ಯಾರೂ ಕೂಡ ನನ್ನ ಡಿಮೋಟಿವೇಶನ್ ಮಾಡಿಲ್ಲ, ಎಲ್ಲರೂ ಮೋಟಿವೇಶನ್ನೇ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾ, ಎಲ್ಲಾದರೂ ವೀಡಿಯೋಗಳು ಅಂತ ಬಂದಾಗ ನಮಗೆ ಮುಜುಗರ ಅನಿಸುತ್ತೆ, ಅವ್ರು ನೋಡೋ ರೀತಿನೇ ಮುಜುಗರ ಅನಿಸುತ್ತೆ. ಒಬ್ಬೊಬ್ಬರು ನೋಡೋ ರೀತಿ ದೂರದವರೆಲ್ಲ ಮಾತಾಡಿರೋದು ಇದೆ. ಆದರೆ ನನ್ನ ಹತ್ರದ ರಿಲೇಷನಲ್ಲಿ ಯಾರೂ ಕೂಡ ನನ್ನನ್ನು ಆಡ್ಕೊಳೋದಾಗಲಿ, ಈ ರೀತಿ ಮಾಡ್ತಾರೆ ಅನ್ನೋದಾಗಲಿ, ವೀಡಿಯೋದಲ್ಲಿ ಬರಲ್ಲ ಅನ್ನೋದಾಗಲಿ ಈ ರೀತಿ ಯಾರೂ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೆಲ್ಲ thanks ಹೇಳ್ತೀನಿ. ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋ ದಿನ ಬಂದು ನನ್ನ ಸ್ನೇಹಿತರು ಮತ್ತು ಗಂಗಾ ಮತ್ತು ಮನು ಇಷ್ಟೇ ಜನ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿದ ದಿವಸನೇ ನಾವು ಒಂದು ಬೆಲ್ವತ್ತಣ್ಣಿನ ಜ್ಯೂಸನ್ನೇ ನಾವು ಸ್ಟಾರ್ಟಿಂಗ್ ಹಾಕಿದ್ದು. ಸ್ವೀಟ್ ಮಾಡಾಕಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ ದಿವಸನೇ ನಾನು ಬೆಲ್ವತ್ತಣ್ಣ ಹೋಗಿ ಮರದಲ್ಲಿ ತೊಗೊಂಬಂದು ಯೂಟ್ಯೂಬಲ್ಲಿ ನನ್ನ ಮೊದಲನೇ ವಿಡಿಯೋನೇ ಅದು. ಅದ್ರ ಮಾತುಗಳನ್ನ ನಾನು ಇವತ್ತು ಕೇಳ್ಕೊಂಡ್ರೆ ಇದೇನು ಈ ರೀತಿ ಎಲ್ಲ ಮಾಡಿದ್ದೀನಾ ಅಂತ ಅನಿಸುತ್ತೆ. ಆದರೂ ಅದು ಒಂಥರ ಖುಷಿನೂ ಅನಿಸುತ್ತೆ, ಒಂದು ಸ್ವಲ್ಪ ಟೆನ್ಷನ್ ಅಂತ ಅನಿಸುತ್ತೆ. ಈಗಲೂ ಕೂಡ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದರೂ ಕೂಡ ನನಗೆ ಮಾತಾಡೋದಕ್ಕೆ ಟೆನ್ಷನ್ ಅಂತೂ ತಪ್ಪೇ ಇಲ್ಲ. ಆಚೆ ಹೋದಾಗ ಎಲ್ಲ ಲೈವಲ್ಲಿ ಮಾತಾಡ್ರಿ ಅಂತ ಕೆಲವಷ್ಟು ಜನ ಅಂತಾರೆ. ಆದರೆ ಜನಗಳನ್ನು ನೋಡಿಕೊಂಡು ನಾನು ಲೈವಲ್ಲಿ ಮಾತಾಡೋದು ಅಂದರೆ ನನಗೆ ಸ್ವಲ್ಪ ಇನ್ನೂ ಹಿಂಜರಿಕೆ ಅಂತಲೇ ಹೇಳ್ಬೋದು. ಮತ್ತು ನಾನು ಮಧ್ಯ ಯೂಟ್ಯೂಬ್ ಚಾನಲ್ಲು ಮಾನಿಟೈಸನ್ ಆಗಿ ಇನ್ನೇನು ನಮಗೆ ಅಮೌಂಟು ಬರ್ತಾ ಇತ್ತು, ಆ ಮಧ್ಯ ನಮಗೆ ಯೂಟ್ಯೂಬು ಡಿಲೀಟ್ ಆಗಿದೆ ಅಂತ ಒಂದು ದಿವಸ ಮೆಸೇಜ್ ಬಂತು. ಆವಾಗ ನಾನು ನನ್ನ ಊರಲ್ಲಿರಲಿಲ್ಲ, ನಮ್ಮ ಅಕ್ಕವ್ರ ಊರಲ್ಲಿ ಜಾತ್ರೆಯಲ್ಲಿದ್ದೆ.
ಶಮಂತ ಫೋನ್ ಮಾಡಿ, ಅಂದರೆ ನನ್ನ ಸ್ನೇಹಿತೆ ಫೋನ್ ಮಾಡಿ, ಯೂಟ್ಯೂಬಿಂದ ಈ ರೀತಿ ಮೆಸೇಜ್ ಬಂದಿದೆ, ಯೂಟ್ಯೂಬ್ ಡಿಲೀಟ್ ಆಗಿದೆ ಅಂತ. ಅಪ್ಪ, ಅವತ್ತಾಗಿದ್ದು ನಮಗೆ ಬೇಜಾರು ಹೇಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ನಾವೆಷ್ಟು ಕಷ್ಟ ಬಿದ್ದಿರ್ತೀವಿ ಅಂತ ನಮಗೆ ಗೊತ್ತು. ಇದ್ಕಿದಂಗೆ ನಾವೇನೂ ತಪ್ಪು ಮಾಡಿಲ್ಲ, ಯಾವುದಕ್ಕೂ ಕಾಪಿ ರೈಟ್ ಬಂದಿಲ್ಲ, ಏನಿಲ್ಲ, ಯಾಕೆ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯಿತು ಅಂತ ತುಂಬ ಬೇಜಾರು ಮಾಡ್ಕೊಂಡ್ವಿ. ಕೆಲವೊಂದು ಸಲ ಇತ್ತೀಚೆಗೆ ಅದು ಯೂಟ್ಯೂಬ್ ಚಾನಲ್ ಸಿಕ್ಕಿದ ಮೇಲೆ ಅನಿಸಿದೆ, ಅವಾಗ ಡಿಲೀಟ್ ಆಗಿ ಹೋಗಿತ್ತು, ಅದೇ ಹಾಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ. ಯಾಕೆ ಅಂದರೆ ಅದಾದಮೇಲೆ ಅಷ್ಟು ಬೇಜಾರುಗಳ್ನ ಮತ್ತು ಜ ವ್ಯೂಸ್ಗಳು ಕಡಿಮೆ ಬರ್ತಾ ಇರುತ್ತೆ. ಇದನ್ನೆಲ್ಲ ನಾವು ನೋಡಿದಾಗ ಅಯ್ಯೋ ಯೂಟ್ಯೂಬ್ ಡಿಲೀಟ್ ಆಗಿತ್ತಲ್ಲ, ಅವಾಗಲೇ ಸುಮ್ಮನಾಗಿದ್ರು ಆಯಿತು ಅಂತ ಕೆಲವೊಂದು ಸಲನೂ ಅಂದ್ಕೊಂಡೈತೆ, ಅಂದ್ಕೊಂಡಿದ್ದ ದಿನಗಳಿದೆ. ಆದರೆ ಇವತ್ತು ನನಗೆ ಅಮೌಂಟ್ ಬಂದಿದೆಯಲ್ಲ, ಅದನ್ನೆಲ್ಲ ಮರೆಸಿದೆ ಅಂತಲೇ ಹೇಳ್ಬೋದು. ಬೇಜಾರಾಗಿದ್ದ ದಿವಸನೂ ಕೂಡ ನಾನು ಎಷ್ಟೇ ಬೇಜಾರಾಗಿದ್ದರೂ, ಹುಷಾರಿಲ್ದಿದ್ರೂ ಕೂಡ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋದು ತಪ್ತಿರ್ಲಿಲ್ಲ. ಯಾಕೆಂದರೆ ಅದನ್ನು ಒಂದು ಕೆಲಸ ಅಂತ ತಿಳ್ಕೊಂಡು ನನ್ನ ಕೆಲಸ ನಾನು ಮಾಡೋಣ, ಇನ್ನು ಮಿಕ್ಕಿದ್ದ ದೇವ್ರಿಗೆ ಬಿಟ್ಬಿಡೋಣ ಅಂತೇಳಿ ನಾನು ಯೂಟ್ಯೂಬ್ ಚಾನಲಲ್ಲಿ ಯೂಟ್ಯೂಬ್ಗಳ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಬಂದೆ. ಅದಾದಮೇಲೆ ಡಿಲೀಟ್ ಆಗಿದ್ದು ಯೂಟ್ಯೂಬ್ ಚಾನಲ್ಲು ನಮಗೆ ಅದಾಗೆ ಸಿಕ್ತು. ಅದು ಸಿಕ್ತು ಅಂತ ಅಂದರೆ ನಾವು ಯಾರ್ಯಾರಿಗೋ ಮೆಸೇಜ್ಗಳೆಲ್ಲ ಮಾಡಿ ಏನಾದರೂ ಮಾಡಿ ಎಲ್ಲ ಅದೇನಾಗಿತ್ತು ಅಂತ ಗೊತ್ತಿಲ್ಲ, ಹ್ಯಾಕರ್ಗಳು ಮಾಡಿದರು ಅಂತ ಸ್ವಲ್ಪ ಜನ ಅಂದರು, ಇಲ್ಲ ಯೂಟ್ಯೂಬರ್ಸೇ ಮಾಡ್ತಾರೆ ಆ ರೀತಿ ಅಂತಲೂ ಕೂಡ ಅಂದರು. ಅದೇನಾಗಿತ್ತು ಅಂತ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನನಗೆ ನನ್ನ ಯೂಟ್ಯೂಬ್ ನಮ್ಮ ಯೂಟ್ಯೂಬ್ ಚಾನಲ್ಲು ಸಿಕ್ತು. ಅಂತೂ ಇಂತೂ ನನ್ನ ಯೂಟ್ಯೂಬ್ ಚಾನಲ್ ಸಿಕ್ಕಿ ಇಲ್ಲಿ ಇವತ್ತಿಗೆ ಅಮೌಂಟು ಕೂಡ ಬಂದಿದೆ. ಅಮೌಂಟ್ ಎಷ್ಟು ಬಂತು, ಏನು ಬಂತು ಅನ್ನೋದನ್ನು ನಾನು ನನ್ನ ಕಳೆದ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೋಡಿ. ಇನ್ನು ಮುಂದೆ ವಿಡಿಯೋಗಳ್ನು ಕೂಡ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡೋಣ ಮುಂದೆ ಯೂಟ್ಯೂಬ್ ಯಾವ ರೀತಿ ಹೋಗುತ್ತೆ. ನಿಮಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾವು ಹಾಕ್ತಾ ಇರ್ತಕ್ಕಂಥ ವಿಡಿಯೋಗಳು ಇಷ್ಟವಾಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟು ನನ್ನ ಯೂಟ್ಯೂಬ್ ಕತೆ ಹೇಗನ್ನಿಸ್ತು ಕಮೆಂಟ್ ಮಾಡಿ.